ಆ ಯಾರಪ್ಪ ಎನ್ನ ನೀನ ಇಲ್ಲಿ ತನ ಬಂದ ಕಾರುಣವೇನ, ಇಲ್ಲಿ ತನ ಬಂದ ಕಾರುಣವೇನ, ಗುರತನ
ಹಲೋ ಹಲೋ. ಗುರತ ನಮಗೆ ನಾ, ಗುರತ ನಮಗೆ ಏನಾಯ್,
ಗುರತ ನಮಗೆ ನಾ, ಗುರತ ನಮಗೆ ನಾ.
ಗುರತ ನಮಗೆ ಏನಾ, ಗುರತ ನಮಗೆ ಏನಾಯ್,
ಆ ನಿನ್ನೆ ಸೋಮಾರ ದಿನ ಪ್ಯಾಟ್ಯಾಗ ಭೇಟಿಯಾಗಿದ್ದ ನೀನ, ಜಾತ್ರಿ ಒಳಗ ಭೇಟಿಯಾಗಿದ್ದ ನೀನ, ಬಾಳಣ್ಣ ಹವದೇನ,
ಬಾಲನ ಹವದೇ ಏನಾ, ಬಾಲನ ಹವದೇ ಏನಾ,
ಬಾಳಣ್ಣ ಹವದೇನ, ಬಾಳಣ್ಣ ಹವದೇನ.
ಬಾಲನ ಹವದೇ ಏನಾ, ಬಾಲನ ಹವದೇ ಏನಾ,
ಆ ಪಾರಮ್ಮ ಒಳಗ ಬಣ್ಣದ ಮಣಿ ತಗೋರ ಕುಂಡಿ ಬುಡಕ, ಬಣ್ಣದ ಮಣಿ ತಗೋರ ಕುಂಡಿ ಬುಡಕ, ಅಂಜಿಕಿ ನಮಗೆ ನಾ,
ಅಂಜಿಕೆ ನಮಗೆ ಏನಾ, ಭಯವು ನಮಗೆ ಏನಾ,
ಅಂಜಿಕಿ ನಮಗೆ ನಾ, ಭಯವು ನಮಗೆ ನಾ.
ಅಂಜಿಕೆ ನಮಗೆ ಏನಾ, ಭಯವು ನಮಗೆ.
ನಾ ಹೇಳ್ತೇನೆ ಕೇಳ್ರಿ.
ಹಾ
ಏನ್ಪ ಅಣ್ಣ, ಈ ತಂಗಿ ಮನೆಗೆ ಅಣ್ಣ ಬಹಳ ದಿವಸಕ್ಕ ಬಂದಿರಿ.
ಹಾ ತಂಗಿ ಬಂದು ನೋಡುವ.
ಹಾಗಾದ್ರೆ ಇದೇ ನಡಮನೆಯಲ್ಲಿ
ಹಾ ಹಾ
ಏನ್ಪಣ್ಣ ಒಂದು ಸರಿ ನೀರು ಕೊಡ್ತೇನೆ ಅಣ್ಣ, ನೀವಾದ್ರೂ ಕೈಕಾಲ ಮಾರಿ ತೊಳ್ಕೊಂಡ್ರಾಗ್ರಿ.
ಹಾ ತಂಗಿ ಕೊಡಂತರಾಗುವ. ತಂಗಿ ತೊಳ್ಕೊದ ಕೂತಿದ್ದಿಲ್ಲ ನೋಡುವ.
ಅಣ್ಣ ಕೈಕಾಲ ಮಾರಿ ತೊಳ್ಕೊಂಡ ಇದೇ ನಡಮನೆಯಲ್ಲಿ ನಾನಾದ್ರೂ ಬಣ್ಣದ ಮನೆ ಹಾಕಿದ್ದೇನೆ ಅಣ್ಣ, ಅದ್ರ ಮೇಲೆ ನೀವಾದ್ರ ಕೊಂಡೊಂದ್ರಾಗ್ರಿ.
ಹಾ ಹಾ ತಂಗಿ ಯಾರು ಕೂತಿದ್ದಿಲ್ಲ ನೋಡುವ.
ಏನ್ಪಣ್ಣ, ಇನ್ನು ಮುಂದೆ ನಿಮ್ಮ ಸಂಬಂಧ ನಾನಾದ್ರೂ ಪಂಚಾಮೃತ ಅಡುಗೆಯನ್ನು ಊಟಕಾರ ನೀಡುತ್ತೇನೆ ಅಣ್ಣ. ಊಟ ಆದ್ರೂ ಮಾಡ್ಬೇಕಾಯ್ತು ನೋಡ್ರಿ
ತಂಗಿ ಯಾರು ಊಟ ಮಾಡಿದ್ರು ನೋಡುವ. ತಂಗಿ ಸಾಕು ಬಿಡುವ.
ಅಣ್ಣ. ಊಟ ಆತ್ರಿ.
ತಂಗಿ ಊಟ ಆತ್ ನೋಡುವ.
ಇನ್ನು ಮುಂದೆ ಅಣ್ಣ ತಲಬ್ರೆ ಪಾನಪಟ್ಟಿ ಬ್ರಿಸ್ಟಾಲ ಸಿಗರೇಟ ತೋರಿ.
ಹಾ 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 ತಂಗಿ ಕೊಡಂತನಾಗುವ.
ಏನಪ್ಪ ಅಣ್ಣ, ಇದು ಅಲ್ಲದೆ ಇನ್ನು ಮುಂದೆ ನೀವು ನಮ್ಮ ಮನೆಗೆ ಬರ್ಬೇಕಾದ್ರೆ ಅಣ್ಣ ಏನ್ರಿ ಕಾರಣ?
ಹಾ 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 ಏನವ ತಂಗಿ, ನಿಲ್ಲಿ ಸೋಮವಾರ ದಿನ ಎಲ್ಲಾರು ಹೋಗಿರೇನ್ವಾ?
ಹಾ. ಅಣ್ಣ, ನಾನು ಮನೆ ಬಿಟ್ಟು ಎಲ್ಲಿ ಹೋಗಿಲ್ಲ.
ತಂಗಿ ಹೋದ್ರೂ ಹೋಗಿರ್ಬೇಕು ನೋಡುವ.
ಆಹಾ, ಹೌದ್ರಿ. ಏನ್ಪ ಅಂದ್ರ ನಾನಾದ್ರೂ ಮನೆ ಬಸವನ ಜಾತ್ರೆಗಾದ್ರೂ ಹೋಗಿದ್ದು ನೋಡ್ರಿ.
ಹಾ. ತಂಗಿ, ಜಾತ್ರೆ ಹೋದಾಗ ಏನ್ರ ಕಳೈತೇನವ ನಿಮ್ಮದ?
ಹಾ. ಹೌದ್ರೇನಾ?
ಹಾ.
ಆ ಮನೆ ಬಸವನ ಜಾತ್ರೆಗೆ ಆದ್ರೂ ಅಣ್ಣ ನಾವಾದ್ರೂ ಹೋಗಿದ್ದು ರೀ.
ಹಾ. ಹಾ.
ಆ ಜಾತ್ರೆಯಲ್ಲಿ ಅಣ್ಣ ನನ್ನ ಕೊಳ್ಳಲಿರುವಂತಹ ಸೇರು ಬಂಗಾರ ಸರಿಗೆ ಕಳೆದು ಹೋಯ್ತು.
ಹಾ. ಏನ್ವಾ ತಂಗಿ, ಆ ಸರಿ ಬಂದ್ ನಮ್ಗೆ ಸಿಕ್ಕೈತ್ ನೋಡುವ.
ಹಾ. ಅಣ್ಣ ನಿಮಗ ಆ ಸರಿಗೆ ಸಿಕ್ಕಿದ್ರ ಅಣ್ಣ ನನ್ನ ಕೈಯಲ್ಲಿ ಕೊಡುವಂತ್ರಾಗ್ರಿ.
ಹಾ. ಏನ್ವಾ ತಂಗಿ, ಆ ಸರಿಗೆ ನನ್ನ ಕಡೆ ಎಲ್ಲ ನೋಡುವ.
ಹಾ. ಅಣ್ಣ ಯಾರ ಕೈಲಿ ಐತಿ?
ಏನ್ವಾ ತಂಗಿ, ನನ್ನ ಜೀವ ಸಂಘನ ಕಡೆ ಐತ್ ನೋಡುವ.
ಏನ್ಪಣ್ಣ ನಿಮ್ಮ ಜೀವದ ಸಂಜ್ಞಾನ ಕಡೆ ಇದ್ರ ಅವನಿಗೆ ಹೇಳಿ ನನ್ನ ಸರಿಗೆ ಅದ್ರ ನನ್ನ ಕಡೆ ಕೊಡುವಂತ್ರಾಗ್ರಿ.
ಹಾ. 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 ಏನ್ವಾ ತಂಗಿ, ಸರಿ ಕೊಡ್ತು ಕರೆ, ಹಂಗ ಕೊಡು ನೋಡುವ.
ಹಾ. ಹಾ ಹಾ. ಅಣ್ಣ ಹೆಂಗ ಕೊಡ್ತೀರಿ?
ಏನ್ವಾ ತಂಗಿ, ಸರಿಗೆ ಕೊಟ್ಟ ನನ್ನ ಜೀವ ಸಂಗಣ್ಣ ಅವನ ಮಂಚಕ್ಕೆ ಬಂದ ಎಲ್ಲಾಡಿಗೆ ತಿಂದು ಹೋದಂಗಾರ ತಂಗಿ ಸರಿಗೆ ಹಂಗ ಸಿಗೈತಿ ನೋಡುವ.
ಹಾ ಹಾ. ಹಾ. ಹಾ ಹಾ. ಹಾ ಹಾ. ಏನಪ್ಪ ಅಣ್ಣ ಇದೇ ಮಾತು ಹೇಳಕ ಬಂದೆ ಏನು?
ಹಾ.
ಓಹೋ, ಅಂದ್ರೆ ನನ್ನ ಸರಿಗೆ ನಾನು ತಗೊಂಡು ನಿಮ್ಮ ಜೀವದ ಗೆಳೆಯ ಸಂಜ್ಞಾನ ರಂಗಮಂಚಕ್ಕೆ ಬಂದು ಎಲೆ ಅಡಿಕೆ ತಿಂದು ಹೋಗಂತ ಹೇಳ್ಯಾನ.
ಹಾ. ಹಾ. ಹಾ ತಂಗಿ, ಇದನ್ನ ಹೇಳಕ್ ಬಂದಿಲ್ವ?
ಇದನ್ನ ಹೇಳಕ್ ಬಂದಿ ಅಂದ್ರ ಇದಕ್ಕ ನಿತ್ಯ ಅಂದಂಗಾತ.
ಹಾ, ಇದಕ್ಕಲ್ಲಿತ್ತುವ.
ಹೌದಾ?
ಹಾ ತಂಗಿ.
ಏನ್ಪ ಅಣ್ಣ?
ಹಾ.
ಅಣ್ಣ ಇದೇ ಮಾತು ಹೇಳಕ್ ಬಂದಿರಲ್ಲ ಅಣ್ಣ, ಹಾಗಾದ್ರೆ ಹೇಳ್ತೇನೆ ಕೇಳ್ರಿ.
ಹಾ ತಂಗಿ. ತಂಗಿ ಚಂದಾಗಿ ಹೇಳುವ.
ಆ ಏ ಬಾಳಣ್ಣ ಕಲತ ಕುಂಟಲ ತಾನ, ಏ ಬಾಳಣ್ಣ ಕಲತ ಕುಂಟಲ,
ಏ ಬಾಲಣ್ಣ ಕಲಿತೋ ಕುಂಟಲೆ ತಾನಾಯ್, ಏ ಬಾಲಣ್ಣ ಕಲಿತೋ ಕುಂಟಲೆ ತಾನಾಯ್.
ಏ ಬಾಳಣ್ಣ ಕಲತ ಕುಂಟಲ ತಾನ, ಏ ಬಾಳಣ್ಣ ಕಲತ ಕುಂಟಲ ತಾನ.
ಹಲೋ. ಏ ಬಾಲಣ್ಣ ಕಲಿತೋ ಕುಂಟಲೆ ತಾನ, ಏ ಬಾಲಣ್ಣ ಕಲಿತೋ ಕುಂಟಲೆ ತಾನಾಯ್.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ
ಕುಂಟಲತನ ಮಾಡುವಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯೇ.
ಅಣ್ಣ ಹೇಳ್ತೇನೆ ಕೇಳು. ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲೇ ಸಾಯ.
ಕುಂಟಲತನ ಮಾಡುವಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯೇ.
ಕಲತ ಕುಂಟಲ ತಾನ, ಏ ಬಾಳಣ್ಣ ಕಲಿತ ಕುಂಟಲ ತಾನ.
ಏ ಕಲತೋ ಕುಂಟಲೆ ತಾನಾಯ್ ಏ ಬಾಳಣ್ಣ ಕಲತೋ ಕುಂಟಲೆ ತಾನ.
ಏನ್ಪ ಅಣ್ಣ,
ಏ ರಮೇಶ,
ಹಲೋ ಹಲೋ
ಇನ್ನು ಮುಂದೆ ಇಂಥ ಕೆಲಸವನ್ನು ಅಣ್ಣ ಎಂಟು ವರ್ಷ ಹತ್ರಿ ಮಾಡಕತ್ತ.
ಯಾಕೆ ವಾ ತಂಗಿ ಏನಾತವ?
ಯಾಕಂದ್ರ
ಹಾ
ರಮೇಶ ಬಾಯಿಲೆ.
ಹದಿನಾರು ಮಳ ಹದಿನಾರು ಮಳ ಸೀರೆ ಉಟ್ಟು ಒಂದು ಹೆಣ್ಣು ಮಗಳು ಮಾಡುವಂತ ಕೆಲಸ ಅಣ್ಣ ಮಾರಿ ಮೇಲೆ ಮೀಸಿ ಹೊತ್ತ ಇಂಥ ಕುಂಟಲ್ತನ ಕೆಲಸ ಮಾಡಕತ್ರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಆಯ್ತು ಅಥವಾ ಇಲ್ಲೋ?
ಹಾ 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 ಏನ್ವಾ ತಂಗಿ, ಇದೇನು ಕುಂಟಲ್ತಾರ ಕೆಲಸ ಅಲ್ವಾ?
ಅಣ್ಣ ಮತ್ತೆ ಯಾವ ಕೆಲಸ?
ಏನ್ವಾ ತಂಗಿ, ಕಟ್ಟಿ ಕಚೇರಿ ಅಲ್ಲಿ ಕಟ್ಟಿಸಿ ಮಾತಾಡ ಅಂತ ವಕೀಲ್ತಾರ ಕೆಲಸ ತಂಗಿ ಇದ.
ಹಾ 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 ವಕೀಲ್ತನ.
ಹೌದು.
ಹಾ ಹಾ ವಕೀಲ್ತನ ಕೆಲಸ ಮಾಡಿ ಬಹಳ ಗಳಿಸಿರ್ಬೇಕು ಬಂಗಾರ. ಹಾ ಅಣ್ಣ ಇರ್ಲಿ, ಈ ಮಾತನ್ನು ನೀವು ನನಗೆ ಹೇಳಿದ್ದಕ್ಕೆ ನನ್ನ ಗಂಡ ವ್ಯಾಪಾರಕ್ಕೆ ಹೋಗಿ ಮುತ್ತ ಹಚ್ಚಿದ ಬಾಲಿ ತಂದಾನು ನಿಮ್ಮ ಕಿವಿಯಲ್ಲಿ ಇಡುತ್ತೇನೆ, ಇಟ್ಕೊಂಡು ಹೋಗುವಂತ್ರಾಗ್ರಿ.
ಹಾ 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 ಏನ್ವಾ ತಂಗಿ,
ಹಾ
ನಮ್ಮ ಊರಾಗ ಪತ್ತಾರಗಳು ಭಾಳ ಮಂದಿ ಅದಾರ, ಅಲ್ಲೇ ಇಟ್ಕೊತನು ಕೊಡುವ.
ಹಾ ಹಾ ಅದಾರ. ಏನ್ಪ ಅಣ್ಣ, ಆ ಪತ್ತಾರದವ ಅಕ್ಕನ ಬಂಗಾರ ಬಿಟ್ಟಿಲ್ಲತ್ತ, ಅದಕ್ಕ ನಾನು ನಿಮ್ಮ ಕಿವಿಯಲ್ಲಿ ಇಡಿಸಿ ನಿಮ್ಮ ಮಾಯಾಕತ್ತೆನ ನೋಡಿ ಕಳಿಸ್ತೇನ್ರೇನ.
ಹಾ ಹಾ ಹಾ
ಬರ್ರಿ ಈಚ ಕಡೆ.
ತಂಗಿ ಹೇಳ್ತೀರಿ ಕೇಳುವ.
ಅಣ್ಣ ಚಂದವಾಗಿ ಹೇಳ್ರಿ.
ಅದೇನ ಮಾಡೇ ದಿನ ನಾನ. ತಂಗಿ ಹೇಳ್ತೀರಿ ಕೇಳುವ. ದೇನ ಅಂತದೇನ ಮಾಡೇ ದಿನ ನಾನ. ತಂಗಿ ಹೇಳ್ತೀನಿ ಕೇಳುವ.
ಹೇಳುವಂತ್ರಾಗ್ರಿ.
ಕಿಲ್ಲ ಸೋಮಾನ ಹೊಕ್ಕಿನ ಅದೇನ ಹತ್ತದೇನ ಮಾಡೇ ದಿನ ನಾನ. ತಂಗಿ ಹೇಳ್ತೀನಿ ಕೇಳುವ.
ಅಣ್ಣ ಹೇಳುವಂತ್ರಾಗ್ರಿ.
ಹೊಕ್ಕಿನ ಸೋಮಾನ ಹೊಕ್ ಅಂತದೇನ ಮಾಡೇ ದಿನ ನಾನ. ಬೇನ ಬೆನ ಬೇನ ಬಡೆ ಬೇಡ ನೀನ.
ಹಾ ಹಾ
ತಂಗಿ ಹೇಳ್ತೀನಿ ಕೇಳುವ. ಅಣ್ಣ ಬೆನ್ನ ಬೆನ್ನ ಬಡೆ ಬೇಡ ನೀನ. ತಂಗಿ ಹೇಳ್ತೀನಿ ಕೇಳುವ. ಸ್ವಾಟೆ ಸ್ವಾಟಿ ಸ್ವಾಟೆ ತಿವಿ ಬೇಡ ನೀನ.
hello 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 hello
ತಂಗಿ ಹೇಳ್ತೀನಿ ಕೇಳುವ. ಸ್ವಾಟೆ ಸ್ವಾಟಿ ಸ್ವಾಟಿ ತಿವಿ ಬೇಡ ನೀನ.
ಸಾಟಿ ಸಾಟಿ
ಮಾಡಿದವೆ ಬೇಡ ನೀನ ನೀನ. ಏನ್ವ ತಂಗಿ, ನೀವಲ್ಲಿ ಅಂದ್ರ ಹೊಂಟ ನಮ್ಮ ಮನೆ ಕಡೆ ಹೊಕ್ಕಿನ.
ಹಾ ಹಾ. ಹೌದ್ರಿ.
ಈ ಕುಲ್ತಾತ ಮಂದಿ ಒಳಗ ನನ್ನ ಬಡ್ದು ಹೊಡೆದು ಭಾಳ ಅಪಮಾನ ಮಾಡಿದ್ ನೋಡುವ.
ಹಾ ಹಾ. ಹೌದ್ರಿ.
ಏನ್ವ ತಂಗಿ, ನೀ ಜೇರ್ ಬಡ್ದಾಗ ನಾ ಜೇರ್ ಬಡ್ದ್ರ ಸುದ್ದ ಬ್ಯಾಡ ಆಕಿತ್ ನೋಡುವ.
ಹಾ. ಹಾ ಹಾ. ಹಾ ಹಾ.
ಹಾ.
ಏನ್ ಬಣ್ಣ, ನೀನು ಇಂಥ ಮಾತು ಹೇಳಿದೆ ಅಂತ ಹೇಳಿ ನಾನು ನಿನ್ನ ಬಡತನ.
ಹಾ. ಹಾ.
ಹೌದಲ್ಲ?
ಹೌದ.
ಇನ್ನು ಮುಂದೆ ಈಗ ಹೆಂಗ ಬಂದಿಲ್ಲ ಅಷ್ಟ ಅಬ್ರಲ್ಲ ಹೋಗ್ತೀವೋ ಏನ್ ಈರಪಕ್ಷಿ ಬಸವಂದ್ರ ಬಂದ ಮೇಲೆ ನೀನ್ ಇದ ಕಂಬಕ್ಕ ಕಟ್ಟಿ ಬಡಿಯಾಕ ಹಚ್ಚಲು.
ಹಾ. ಏನ್ವ ತಂಗಿ,
ಹಾ.
ನಾ ಒಂದ್ರಾಗ ಎರಡು ಮಾಡ್ಕೊಂಡ ಹೋಗವ ತಂಗಿ.
ಹಾ ಹಾ.
ಹಾ.
ಆಗ್ಲೇನಾ?
ಹಾ.
ಇನ್ನು ಮುಂದೆ ನೀವಾದ್ರೂ ಹೋಗ್ತೀರಲ್ಲ?
ಹೋಗ್ತನವ ತಂಗಿ.
ಅಣ್ಣ ಪಳಾರ ಕೊಡ್ತೀನಿ ಒಯ್ಯೋ ಅಂದ್ರಾಗ್ರಿ.
ತಂಗಿ ಕೊಡದು ಕೊಡ್ತೀವ, ಈಡಗೆ ಕೊಡುವ.
ಏನ್ ಬಣ್ಣ, ಕಿವಿಯಲ್ಲಿ ಕೊಟ್ಟ ಬಾಲಿ ನಿಮಗಾಯ್ತು, ಉಡಿಲಿ ಕೊಟ್ಟ ಪಳಾರ ನಿಮ್ಮ ಮಿತ್ರ ಸಂಖ್ಯಾಗಾತು.
ಹಾ. ಹಾ. ಹಾ.
ನಾನು ಕೊಟ್ಟಂತೆ ಕೊಡ್ತಿರೋ ಅಥವಾ ನಿಮ್ಮ ಮನಂತೆ ಕೊಡ್ತಿರೋ?
ಏನ್ವ ತಂಗಿ, ನೀ ತಂಗಿ ಅಂತೇಳಿ ಏನೋ ಸ್ವಲ್ಪ ಮರ್ಜಿ ಕಾದು ಮಾಡಿವ, ಅವೇನ್ ಹಿಂದೆ ಹತ್ತಾವಲ್ಲ ಮುಂದೆ ಹತ್ತಾವಲ್ಲ, ಇದಕ್ಕೆ ಡಬಲ್ ಮಾಡಿ ತೋರಿಸ್ತ ನೋಡ ತಂಗಿ.
ಹಾ. ಹೌದ್ರಿ. ಅಣ್ಣ ನೀನು ಕೊಡಬಾರ್ದು ಕೊಟ್ಟರೆ ಅಣ್ಣ ನನ್ನ ಹೆಸರು ಎತ್ತಿರಬಾರ್ದು, ಹೊಳಿ ನನ್ನ ತಿರುಗಿ ನೋಡಿರಬಾರ್ದು, ನಮ್ಮ ಓಣ್ಯಾಗ ಅವ ಹಾತಿರಬಾರ್ದು.
ಹಾ. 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 ಹಾ.
ಅಣ್ಣ ನೀವು ಹಂಗ ಕೊಡ್ತಿರಲ್ಲ?
ಹೋಗಿ ಬರ್ತು ಹೋಗ್ ತಂಗಿ.
ಅಣ್ಣ ಈ ನಮ್ಮ ಮುಂದೆ ಈ ಮಾತನ್ನ ನೀವು ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ.
ಹಾ. ಹಾ ನೋವ ತಂಗಿ.
ನನ್ನ ಮನುಷ್ಯಾಗ ಇರ್ಬೇಕು, ನಿನ್ನ ಮನುಷ್ಯಾಗ ಇರ್ಬೇಕು, ಯಾರ ಮುಂದೆ ಹೇಳುದಿಲ್ಲಲ್ಲ ಅಣ್ಣ.
ಹಾ. ಹ್ಞೂ ತಂಗಿ. ಇಲ್ಲ ಇಲ್ಲ ತಂಗಿ.
ಮತ್ತಾರ ಹೇಳ್ತಾನೆ ಕೇಳ್ರಿ.
ತಂಗಿ ಹೇಳುವ.
ಆ ಕನಸಲ್ಲಿ ಆಡಿದ ಮಾತು ಮನಸ್ಸಲ್ಲೇ ಇರಬೇಕು, ಮನಸ್ಸಲ್ಲಿ ಆಡಿದ ಮಾತು ಕನಸಲ್ಲೇ ಇರಬೇಕು, ಯಾರಿಗೂ ಹೇಳೋದು ಬ್ಯಾಡ, ಈ ಮಾತು ಯಾರಿಗೂ ಹೇಳೋದು ಬ್ಯಾಡ.
ಹಲೋ ಹಲೋ. ಆ ಯಾರಿಗೂ ಹೇಳುದು ಬ್ಯಾಡ, ಈ ಮಾತು ಯಾರಿಗೂ ಹೇಳುದು ಬ್ಯಾಡ, ಯಾರಿಗೂ ಹೇಳುದು ಬ್ಯಾಡ, ಈ ಮಾತು ಯಾರಿಗೂ ಹೇಳುದು ಬ್ಯಾಡ.
ಆ ಕನಸಲ್ಲಿ ಆಡಿದ ಮಾತು ಮನಸ್ಸಲ್ಲೇ ಇರಬೇಕು, ಮನಸ್ಸಲ್ಲಿ ಆಡಿದ ಮಾತು ಕನಸಲ್ಲೇ ಇರಬೇಕು, ಯಾರಿಗೂ ಹೇಳೋದು ಬ್ಯಾಡ, ಈ ಮಾತು ಯಾರಿಗೂ ಹೇಳೋದು ಬ್ಯಾಡ.
ಆ ಯಾರಿಗೂ ಹೇಳುದು ಬ್ಯಾಡ, ಈ ಮಾತು ಯಾರಿಗೂ ಹೇಳುದು ಬ್ಯಾಡ, ಯಾರಿಗೂ ಹೇಳುದು ಬ್ಯಾಡ, ಈ ಮಾತು ಯಾರಿಗೂ ಹೇಳುದು ಬ್ಯಾಡ.
ರಂಗ ಮಂಟಪದಲ್ಲಿ ಗಿಲಗಿಲ ಕುಣಿಯೂತ, ರಂಗ ಮಂಟಪದಲ್ಲಿ ಗಿಲಗಿಲ ಕುಣಿಯೂತ, ಹಾಡಿ ನಲಿಯೋಣ ನಾವು ಹಾಡಿ ಕುಣಿಯೋಣ.
ಆ ಯಾರಿಗೂ ಹೇಳುದು ಬ್ಯಾಡ, ಈ ಮಾತು ಯಾರಿಗೂ ಹೇಳುದು ಬ್ಯಾಡ, ಯಾರಿಗೂ ಹೇಳುದು ಬ್ಯಾಡ, ಈ ಮಾತು ಯಾರಿಗೂ ಹೇಳುದು ಬ್ಯಾಡ.
ಆ ರಂಗ ಮಂಟಪದಲ್ಲಿ ಗಿಲಗಿಲ ಕುಣಿಯೂತ, ರಂಗ ಮಂಟಪದಲ್ಲಿ ಗಿಲಗಿಲ ಕುಣಿಯೂತ, ಹಾಡಿ ನಲಿಯೋಣ ನಾವು ಹಾಡಿ ಕುಣಿಯೋಣ.
ಆ ಯಾರಿಗೂ ಹೇಳುದು ಬ್ಯಾಡ, ಈ ಮಾತು ಯಾರಿಗೂ ಹೇಳುದು ಬ್ಯಾಡ, ಯಾರಿಗೂ ಹೇಳುದು ಬ್ಯಾಡ, ಈ ಮಾತು ಯಾರಿಗೂ ಹೇಳುದು ಬ್ಯಾಡ.
ಹಾಡಿನಂತೆ ಹಾಡೋಣ, ತಾಳಿನಂತೆ ಕುಣಿಯೋಣ, ಹಾಡಿನಂತೆ ಹಾಡೋಣ, ತಾಳಿನಂತೆ ಕುಣಿಯೋಣ, ಹಾಡಿ ನಲಿಯೋಣ ನಾವು ಹಾಡಿ ಕುಣಿಯೋಣ.
ಆ ಯಾರಿಗೂ ಹೇಳುದು ಬ್ಯಾಡ, ಈ ಮಾತು ಯಾರಿಗೂ ಹೇಳುದು ಬ್ಯಾಡ, ಯಾರಿಗೂ ಹೇಳುದು ಬ್ಯಾಡ, ಈ ಮಾತು ಯಾರಿಗೂ ಹೇಳುದು ಬ್ಯಾಡ.
ಏನ್ ಪಣ್ಣ, ಇನ್ನು ಮುಂದೆ ಈ ಮಾತು ನೀನು ಯಾರ ಮುಂದೆ ಹೇಳುದಿಲ್ಲಲ್ಲ?
ಶಬಾಷ್. ತಂಗಿ ಯಾರ ಮುಂದೆ ಹೇಳುದಿಲ್ಲ ನೋಡುವ.
ಹಾಗಾದ್ರೆ ಇನ್ನು ಮುಂದೆ ಅಣ್ಣ ನೀವಾದ್ರೂ ಹೋಗಿ ಬರ್ತಾರೆ.
ಹಾ. ತಂಗಿ ಹೋಗಿ ಬರ್ತುವ.
ಅಣ್ಣ ಟಾಟಾ.
ತಂಗಿ ತಾಟ.
ಹೋ ಹೋ ಈಗ ನೋಡ್ರಿ, ನನ್ನ ಜೀವ ಬಾಳಣ್ಣ ಗಂಗಾನ ಮನೆ ಕಳಿಸಿ ಭಾಳ ಹೊತ್ತಾಯ್ತು. ಅಲ್ಲಿ ಬರ್ತಾನು ಅವನು ಅಲ್ಲ, ಇಲ್ಲಿ ಬರ್ತಾನು ಅವನು ಅಲ್ಲ. ಈ ಹೆಜ್ಜೆ ಮಾತ್ರ ಅವನ ಮನೆಗೆ ಹೋಗಿದ್ದಾವು. ನಾನಾರು ಹಿಂದಿಗೆಲ್ಲ ಹೋಗಿ ವಿಚಾರ ಮಾಡಿದ್ರೆ ಆತು. ಗೆಳೆ ಬಾಳಣ್ಣ ರಾಮೇರ,
ಗೆಳೆಯ ಸಂಗಲ್ಲ ಸಿಗಲಿ ಆಯ್ತು ನೋಡಪ್ಪ.
ಗೆಳೆ ಬಾಳಣ್ಣ ಏನಪ್ಪ
ಏನು?
ವಾದ ಗೆಳೆ ಬಾಳಣ್ಣ ವಾದ ಕೆಲಸ ಏನ್ ಮಾಡ್ಕೊಂಬಂತಪ್ಪ?
ಹಾ. ಏನ್ ಗೆಳೆಯ ಸಂಗಣ್ಣ, ನಾ ಇಲ್ಲಿ ಬಿಟ್ಟು ಬರ್ಬೇಕಣ್ಣ.
ಹಾ ಗೆಳೆ ಬಾಳಣ್ಣ, ನೀ ಅಂತ ಮನುಷ್ಯ ಆತ ಕಳ್ಸಿನಪ್ಪ.
ಹಾ.
ಗೆಳೆ ಬಾಳಣ್ಣ, ಗೆಳೆ ಬಾಳಣ್ಣ, ಗಂಗಾ ನನಗೆ ಎಲ್ಲಿ ಹಾಸಿಗೆ ಮಾಡಂತ ಹೇಳತ್ತನಪ್ಪ.
ಹಾ. ಹಾ. ಗೆಳೆಯ ಸಂಗಣ್ಣ ಇಲ್ಲೇ ಊರು ಹೊರಗಡೆ ಇಲ್ಲೇ ಹಾಸಿಗೆ ಮಾಡತ್ ಹೇಳ ನೋಡಪ್ಪ.
ಹಾ ಗೆಳೆ ಬಾಳಣ್ಣ, ಮೂರ್ತ ಮುಂದಾಗಿ ಒಂದ್ ಸ್ವಲ್ಪ ಮನುಷ್ಯ ಶಾಂತಿ ಮಾಡ್ಕೊಂಡ್ ಹೇಳಪ್ಪ.
ಹಾ. ಹಾ. ಏನ ಗೆಳೆಯ ಸಂಗಣ್ಣ,
ಹಾ
ಗೆಳೆಯ ಸಂಗಣ್ಣ ಹೇಳ್ತೀನಿ ಕೇಳ.
ಗೆಳೆ ಬಾಳಣ್ಣ ಚಂದಂಗೆ ಹೇಳು.
ಗೆಳೆತನ. ಸಂಗನ ಹೇಳ್ತಲೇ ಕೇಳ.
ಗೆಳ ಬಳಣ ಚಂದಂಗೆ ಅವು.
ಸಂಖ್ಯಾ ಒಲ್ಲಿನೋ ಗೆಳೆತನ. ಗೆಳೆಯ ಸಂಗನ ಹೇಳ್ತಲೇ ಕೇಳ.
ಗೆಳ ಬಳಣ ಹೇಳತ್ ನಾವು.
ಒಟ್ಟ ಎಣ್ಣ ಬಟ್ಟಿ ಮಾಡ್ಯಾಳು ನನ್ನ.
ಅಂಧಕಾರ ಒಟ್ಟ ಎಣ್ಣ ಬಟ್ಟೆ ಮಾಡ್ಯಾಳೋ
ಗೆಳೆಯ ಸಂಗನ ಹೇಳ್ತಲೇ ಕೇಳ.
ಬಳಣ ಹೇಳತ್ ನಾವು.
ನನ್ನ.
ಅಗರ ಒಟ್ಟ ಎಣ್ಣ ಬಟ್ಟಿ ಮಾಡ್ಯಾಳು ನನ್ನ.
ಅಂಧಕಾರ ಒಟ್ಟ ಎಣ್ಣ ಬಟ್ಟೆ ಮಾಡ್ಯಾಳೋ ಎಣ್ಣ.
ಗೆಳೆಯ ಸಂಗನ ಹೇಳ್ತಲೇ ಕೇಳ. ಸಂಖ್ಯಾ ಒಲ್ಲಿನೋ ಗೆಳೆತನ.
ಸಾಕೋ ಸಂಗ್ಯಾ
ಮಾಡಿ ಕರೆದಳ ನನ್ನ ಹೋಗ್ಕೋತಿ ನಡಮನ್ಯಾಗ.
ಕೈ ಮಾಡಿ
ಗೆಳೆಯ ಸಂಗನ ಹೇಳ್ತೀನಿ ಕೇಳ.
ಗೆಳ ಬಳಣ ಹೇಳತ್ ನಾವು.
ಕರ್ದಾಳಣ್ಣ ಹೋಗಿ ಕೂತ ನನ್ನ ಮನ್ಯಾಗ.
ಕೈಯ ಮಾಡಿ ಕರೆದಳ ನನ್ನ ಹೋಗಿ ಕೂತೀನಿ ನಡಮನ್ಯಾಗ.
ಗೆಳ ಬಳಣ ಹೇಳತ್ ನಾವು.
ಕೈ ಮಾಡಿ ಕರ್ದಾಳಣ್ಣ ಹೋಗಿ ಕೂತ ನನ್ನ ಮನ್ಯಾಗ.
ಗೆಳೆಯ ಸಂಗನ ಚಂದ ಸಂಖ್ಯಾ ಒಲ್ಲಿನೋ ಗೆಳೆತನ. ಗೆಳೆಯ ಸಂಗನ ಹೇಳ್ತೀನಿ ಕೇಳ.
ಸಾಕೋ ಸಂಗ್ಯಾ ಒಲೆನೋ ಗೆಳಿತಾನ.
ಕರ ಒಟ್ಟ ಎಣ್ಣ ಬಟ್ಟಿ ಮಾಡ್ಯಾಳು ನನ್ನ.
ಅಂಧಕಾರ ಒಟ್ಟೆಣ್ಣ
ಗೆಳೆಯ ಸಂಗನ ಹೇಳ್ತೀನಿ ಕೇಳ.
ಬಳಣ ಹೇಳತ್ ನಾವು.
ಒಟ್ಟ ಎಣ್ಣ ಬಟ್ಟಿ ಮಾಡ್ಯಾಳು ನನ್ನ.
ಅಂಧಕಾರ ಒಟ್ಟ
ಗೆಳೆಯ ಸಂಗನ ಹೇಳ್ತೀನಿ ಕೇಳ.
ಗೆಳ ಬಳಣ ಹೇಳತ್ ನಾವು.
ಎಣ್ಣ ಬಟ್ಟೆ ಮಾಡ್ಯಾಳೋ ನನ್ನ.
ಗೆಳೆತನ.
ಹಿಡ್ದ ಕೋಣ ಮಾಡ್ಯಾಳಣ್ಗ.
ಕೈ ಮಾಡಿ ಹೋಗಿ ನನ್ನ ಮ್ಯಾಗ.
ಕಾಳ ಕಡಿ ಬಡ ಜನದಾಗ ನಾ ಕೆಡ.
ಕೈಯಾಲ ಹೋಗಿ ನಿನ್ನ ಮ್ಯಾಗ.
ಹಳ್ಳಿ ಕಳ ಕಡಿ ಬಡ ಜನದಾಗ ನಾ ಕೆಡ.
ಗೆಳೆಯ ಸಂಗನ ಹೇಳ್ತೀನಿ ಕೇಳ. ಒಲ್ಲಿನೋ ಗೆಳೆತನ.
ಸಂಗ್ಯಾ ಒಲೆನೋ ಗೆಳಿತಾನ.
ಗೆಳೆಯ ಸಂಗನ ಹೇಳ್ತೀನಿ ಕೇಳ. ಏನಾಗ ಸಂಗಣ್ಣ, ತಂಗಿ ಮನೆಗೆ ಹೋಗೋದು ಅಟ್ಟ ತಡ.
ಹಾ ಹಾ
ಅಣ್ಣ ಬಂದ ತೇಳೆ ಶಾಮ್ಗಿ ಬಸಿದ ಕಟ್ಟೆ ಇಲ್ಲ, ಹೋಳಿಗೆ ಮಾಡೋದು ಕಟ್ಟೆ ಇಲ್ಲ, ಕರಿಗಾಡ ಮಾತಿ ಬುಟ್ಟಿ ಗಂಟೆ ಕರೆದು ನೋಡ.
ಹಾ ಹಾ ಹಾ. ಏನು ಗೆಳ ಬಾಣ, ಇದನ್ನೆಲ್ಲ ಯಾರಿಂದ ಕಂಡಪ್ಪ?
ಹಾ ಏನಾಗ ಸಂಗಣ್ಣ, ನನ್ನ ಜೀವ ಸಂಗಣ್ಣ ಇದ್ದ ಹೇಳ ಇದನ್ನೆಲ್ಲ ಇಲ್ಲಿಂದ ಕಂಡು ನೋಡಪ್ಪ.
ಹಾ ಹಾ ಇದು ಅಲ್ಲದೆ
ಏನಾಗ ಸಂಗಣ್ಣ, ಇದು ಅಲ್ಲದೆ ತಂಗಿ ಇದ್ದಾಕೆ ತಿರುಗಿ ಊಟ ಮಾಡಿ ತಿರುಗಿ ಬರೋ ಕಾಲಕ್ಕ ಮೂರು ಮುತ್ತಿನ ಬೌಲ್ಯಾರು ಕೊಟ್ಟಿದ್ದಾಳ ನೋಡಪ್ಪ.
ಹಾ ಹಾ ಹಾ. ಏನು ಗೆಳ ಬಾಣ, ಆ ಗಂಗಾ ಮೂರು ಮುತ್ತಿನ ಬಾವಲಿ ನಿನಗೆ ಕೊಟ್ಟಿಲ್ಲ, ನನಗೆ ಕೊಡದವ ನನಗೆ ಸಲ್ತಕ್ಕದ್ದ ಆ ಬಾವಲಿ ಅವ್ರು ನನಗೆ ಕೊಡುವಂತನಾಗಪ್ಪ.
ಹಾ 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 ಅಂದ್ರೆ ನನಗಂತ ಭಾಳ ದಣತಿ ನೋಡ್ಲಿ.
ಏನು ಗೆಳ ಬಾಣ, ನಿನಗ ಬಾಹುಲಿ ಬೇಕಾದ್ರ ನನ್ನ ಮನೆಯಲ್ಲೇ ಪಂಚಸ್ ರೂಪಾಯಿ ಬಾವಲಿ ಇರ್ಬೋದು, ಆ ಬಾವಲಿ ಅವ್ರು ನಿನಗೆ ಕೊಡ್ತೀನಿ.
ಹಾ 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 ಹಾ
ಈ ಗಂಗಾ ಕೊಟ್ಟ ಬಾವಲಿ ನನಗೆ ಕೊಡ್ಬೇಕಾಯ್ತು ನೋಡಪ್ಪ.
ಏನಾಗ ಸಂಗಣ್ಣ, ಗಂಗಾ ಕೊಟ್ಟು ಮೂರು ಮುತ್ತಿನ ಬಾವಲಿ ಬಿಡುವಲೆ, ಇನ್ನು ಪಂಚೀಸ್ ರೂಪಾಯಿ ಬಾವಲಿ ಯಾವಾಗ ಕೊಡ್ತೀವಪ್ಪ ಪರಾಣಿ?
ಹಾ ಏನು ಗೆಳ ಬರಣ್ಣ, ಗೆಳ್ತಾನ ಬೇಕಾದ್ರ ಪಂಚಸ್ ರೂಪಾಯಿ ಅಲ್ಲ ಹಜಾರ್ ರೂಪಾಯಿ ಕೊಡ್ಬೋದು.
ಹಾ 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 ಹಾ
ಈ ಗಂಗಾ ಕೊಟ್ಟ ಬಾವಲಿ ನನಗಾರ ಕೊಡ್ಬೇಕಾಯ್ತು ನೋಡಪ್ಪ.
ಏನಾಗ ಸಂಗಣ್ಣ, ಕೊಡ್ತೀನಿ ಕರೆ,
ಹಾ ಹಾ
ಹಲೋ.
ತಂಗಿ ಯಾವ ಪ್ರಕಾರ ಇಡ್ಸಾಳ ಅದೇ ಪ್ರಕಾರ ಇಡ್ಸಾಳ ನೋಡ.
ಹಾ. ಗೆಳ ಬರಣ್ಣ, ನೀನೇ ಇಡ್ಸವ ಗೆಳ ಇಡ್ಸುವಂತ ನಾವು.
ಹಾ ಹಾ ಗೆಳೆಯ ಸಂಗಣ್ಣ ಕುಡ್ರಂತ.
ಹೇಳಲಾಗ ಗೆಳೆಯ ಸಂಗನ ಹೇಳುತ್ತಲಾಗ ಗೆಳೆಯ ಸಂಗನ ಕುಡ್ರ.
ಬಳಣ ಸಾಕ್ಬಿಡು ಗೆಳ ಬಳಣ ಸಾಕ್ಬಿಡು ಗೆಳ ಬಳಣ.
ಹಾ
ಗಂಗಾ ನಿನಗೆ ಇದ ಪ್ರಕಾರ ಇಡ್ಸಾಳಣ.
ಏನ ಗೆಳೆಯ ಸಂಗನ, ನನ್ನ ಜೀವದ ಗೆಳೆಯ ಅಂತ ಹೇಳಿ ನಾ ಸ್ವಲ್ಪ ತೋರಿಸಿ ಅಟ್ಟ ಬಿಟ್ಟದನ.
ಹಾ. ಹಾ. ಹಾ.
ಆಕೇನು ಮರ ಹಿಂದೆ ಹತ್ತಕ್ಕೆ ಮುಂದೆ ಹತ್ತಕ್ಕೆ ಇದಕ್ಕೆ ಡಬಲ್ ಮಾಡಿ ತೋರಿಸ್ಯಾಳ ನೋಡ.
ಹಾ.
ಗೆಳೆಯ ಸಂಗನ,
ಹಾ. ಗೆಳ ಬಳಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗನ ಹೇಳ್ತಾನೆ ಕೇಳ.
ಜೀರೆ ಜೀರೆ ಬಳಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗನ ಚಂದ ಹೇಳ್ತಾನಾಗ.
ಅಂತ ಜೀವದ ಗೆಳೆಯ ಧೀರೆ ಧೀರೆ
ಬಾಳು ಇರ್ಬೇಕು ಬಾಳು ಇರ್ಬೇಕು ಬಾಳು ಇರ್ಬೇಕು ನಿನ್ನಂತ ಗೆಳಿತಾನ ಜೀರೆ ಜೀರೆ ಬಳಣ ಹೇಳ್ತೀನಿ ಕೇಳು.
ಬಾಳು ಇರಬೇಕು ಬಾಳು ಇರಬೇಕು ಬಾಳು ಇರಬೇಕು ನಿನ್ನಂತ ಗೆಳತನ ಧೀರೆ ಧೀರೆ.
ಗೆಳೆಯ ಸಂಗನ ಚಂದ ಹೇಳ್ತಾನಾಗ.
ಯಾವ ಮಗಂದ ಯಾವ ಮಗಂದ ಅಂಜಿಕೆ ನಮಗ ಜೀರೆ ಜೀರೆ ಬಳಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗನ ಚಂದ ಹೇಳ್ತಾನಾಗ.
ಯಾವ ಮಗನ ಅಂಜಿಕೆ
ಯಾವ ಮಗಂದ ಯಾವ ಮಗಂದ ಯಾವ ಮಗಂದ ಅಂಜಿಕೆ ನಮಗ ಜೀರೆ ಜೀರೆ ಬಳಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗನ ಚಂದ ಹೇಳ್ತಾನಾಗ.
ಯಾವ ಮಗನ ಅಂಜಿಕೆ.
ಸಂಗೀತ ಚಂದ
ಶಂಕರ ಶನ ಶಂಕರ ಜನ ಕರುಣ ಜೀರೆ ಜೀರೆ ಬಳಣ ಹೇಳ್ತೀನಿ ಕೇಳು.
ಗೆಳೆಯ ಸಂಗನ ಚಂದ ಹೇಳ್ತಾನಾಗ.
ಏನು ಗೆಳ ಬಳಣ
ಹಾ
ಏನು ಗೆಳ ಬಳಣ ಗಂಗಾ ಎಲ್ಲಿದ್ದಾಳೆ ನನಗೆ ತೋರ್ಸುವಂತ ನಾವು.
ಹಾ ಏನು ಗೆಳೆಯ ಸಂಗಣ್ಣ ತೋರಿಸ್ತಾರ ಕರೆ, ಹಿಂಗ ತೋರಿಸಲ್ ನೋಡಿ ಗೆಳೆಯ ಸಂಗಣ್ಣ.
ಹಾ. ಹಾ. ಗೆಳ ಬಳಣ ಮತ್ತೆ ಹೆಂಗೆ ತೋರಿಸ್ತೇಪ?
ಏನು ಗೆಳೆಯ ಸಂಗಣ್ಣ, ನೀವೊಂದು ಕೈಗಾಲ ಹತ್ತಿ ಮುಂದಿರ್ಬೇಕ, ನಾವೊಂದು ಕೈಗಾಲ ಹತ್ತಿ ಹಿಂದಿರ್ಬೇಕ.
ಹಾ. ಹಾ ಹಾ.
ಅಲ್ಲಿ ಬರ್ತಾ ಅಂತ ತೋರ್ಸಾವ ಹೊಂಟದ್ಲ ಮನಿ ಕಡೆ ರೈಟ.
ಹಾ. ಏನು ಗೆಳ ಬಳಣ ನೀನಾರು ಅಷ್ಟೇ ಮಾಡುವಂತ ನಾವು.
ಏನ ಗೆಳೆಯ ಸಂಗಣ್ಣ, ಅಲ್ಲಿ ಬರ್ತಾಳ ಅಕ್ಕಿ ಅಲ್ಲ, ಇಲ್ಲಿ ಬರ್ತಾಳ ಅಕ್ಕಿ ಅಲ್ಲ.
ಹಾ. ಹಾ. ಹಾ.
ಗೆಳೆಯ ಸಂಗಣ್ಣ ಅಲ್ಲಿ ಬರ್ತಾಳ ನೋಡ.
ಗೆಳ ಬಳಣ ನಾನಾರು ಹೋತು ನೀನಾರು ಹೋಗಂತ ನಾವು.
ಹಾ ಗೆಳೆಯ ಸಂಗಣ್ಣ ಹೋಗಿ ಬರುವಂತಲಾಗ.
ಮಾರಿ ನೋಡಿ ನಾನು ವಾರಿ ಜಾಸ್ತಿ ನಿನ್ನ ಮಾರಿ ನೋಡಿ ನಾನು ಗಂಗಾ ಹೇಳ್ತೀನಿ ಕೇಳು. ಬಣ್ಣ ಗಂಗಾ ಹೇಳ್ತೀನಿ ಕೇಳು. ಮಾತ ಗಟಿಗಾರ ಪಾದ ಮನೆ ಗಟ್ಟಿರ್ಲಿ ಹಠ ಬಿಟ್ಟ ಬಾರ ಮನೆಗೆ. ಗಂಗಾ ಹೇಳ್ತೀನಿ ಕೇಳು. ಹಠ ಬಿಟ್ಟ ಬಾರ ಮನೆಗೆ. ಗಂಗಾ ಹೇಳ್ತೀನಿ ಕೇಳು. ಏನೇ ಏನೇ ಇದ ಮಾತ ಕೈಯಾಗ ಕಂಕಣ ಕಟ್ಟಿ ಕೆಟ್ಟನ ಇದ ಮಾತ ಸೋಕ ಮಾಡು. ಗಂಗಾ ಹೇಳ್ತೀನಿ ಕೇಳು. ಮಾಡುತ್ತ ಬಾರ. ಗಂಗಾ ಹೇಳ್ತೀನಿ ಕೇಳು. ಒಕ್ಕಂದೂರ ವಾಸುಳು ಬಸವೇಶ್ವರ ದೇಶದೊಳ ಒಕ್ಕಂದೂರ ವಾಸುಳು ಬಸವೇಶ್ವರ ಧ್ಯಾನ ಮಾಡು. ಗಂಗಾ ಹೇಳ್ತೀನಿ ಕೇಳು. ಏನೇ ನಾರಿ ಈ ಯಾಕೆ ಬಂದು ಚಲೋ ಜರ್ತಾರ ತೊಡದಿ, ಇದು ಅಲ್ಲದೆ ಚಲೋ ಜಂಪರ್ ಉಟ್ಟದಿ ತೊಡದಿ, ಇದು ಅಲ್ಲದೆ ಕೊರಳಲ್ಲಿ ಬರು ದಾಗಿ ಹಿಡ್ದಿ.
ಹಾ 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 ಹೌದು ಹೌದು ಹಾ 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 ಹಾ
ನಿನಗೆ ಇಷ್ಟು ಸಾಕಿಲ್ಲ, ಇದಕ್ಕೆ ಹೆಚ್ಚಿನ ಪಿತಾಂಬರ ತರ್ತನು, ಇದಕ್ಕೆ ಹೆಚ್ಚಿನ ಜಂಪರ್ ತರ್ತನು.
ಹಾ ಹಾ ಹೌದಾ?
ಇದು ಅಲ್ಲದೆ ಕೊರಳಲ್ಲಿ ಬರು ದಾಗಿನ ಹಾಕ್ತನು.
ಇದು ಅಲ್ಲದೆ ಹಾ ಹಾ
ಸುಮ್ಮನೆ ನನ್ನ ಮಂಚಕ್ಕೆ ಬಂದು ಎಲ್ಲ ತಿಂದು ಹೋಗತ್ತೆ ಕೇಳು.
ಹಾ ಹಾ ಸಂಘ ಹಿಂಗ ಅಂತಿರಲ್ಲ, ಸಂಘ ಹೇಳುತ್ತೇನೆ ಕೇಳು.
ಗಂಗಾ ಹಿಂಗ ನೋಡು, ಗಂಗಾ ಚಂದಂಗಳು,
ಆ ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲೋ ಸಂಘ ನಿನ್ನ ರೀತಿ ಎಂತ ಮಾತನಾಡತಿ, ಸರದ ನಿಲ್ಲದ ಬರತಿ ಮೈಯ ಮೋಟ. ಸಂಘ ಹೇಳ್ತೀನಿ
ಅಲೋ ಸಂಗ ನಿನ್ನ
ಗಂಗಾ ಚಂದಂಗಳು,
ಕೇಳು.
ರೀತಿ ಎಂತ ಮಾತನಾಡತೋ, ಅಲೋ ಸಂಗ ನಿನ್ನ ರೀತಿ ಎಂತ ಮಾತನಾಡ.
ಗಂಡೋಳ ಬಾಲೆರನ ತರಬಿ ಕೇಳುವುದಲ್ಲ, ಗಂಡೋಳ ಬಾಲೆರನ ತರಬಿ ಕೇಳುವುದಲ್ಲ, ಆದರ ಮಾಡವಳಲ್ಲ ಸರಿಯೋ ದೋರ.
ಗಂಗಾ ಚಂದಂಗಳು.
ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ ಹರಿಬೀಡಬೇಡ. ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ ಹರಿಬೀಡಬೇಡ. ಅವರಿವರ ಖ್ಯಾತ ಕೇಳಿ ಹೇಳಬೇಡ. ಸಂಸಾರ ಸಾಗರದಾಗ ಮಾಯದ ಬಾಜಾರ, ಸಂಸಾರ ಸಾಗರದಾಗ ಮಾಯದ ಬಾಜಾರ.
ಹಲೋ.
ಕವಿಯಪ್ಪನ ಹೇಳತಾನ ಹೊಸ ಚಾಲ.
ಸಂಸಾರ ಸಾಗರದಾಗ ಮಾಯದ ಬಾಜಾರ, ಸಂಸಾರ ಸಾಗರದಾಗ ಮಾಯದ ಬಾಜಾರ, ಕವಿಯಪ್ಪನ ಹೇಳತಾನೆ ವಾಸತಾರ.
ನಾ ಹೇಳ್ತೀನಿ ಕೇಳು.
Hello hello hello.